ಸ್ನೇಹಿತರೆ, ನಾನಿವಾಗ mudalagi ಪೇಟೆಯಲ್ಲಿದ್ದೀನಿ. ಈಗ ನಮ್ಮ ಜೊತೆ ಹುಣಸಾಳ್ ಕಾಕ ಅದಾರ. ಅವ್ರದ್ದು ಇಲ್ಲಿ ಸಾಕಷ್ಟು ಆಕಳುಗಳನ್ನು ಅವರು ಪ್ರತಿ ವಾರ ಇಲ್ಲಿ mudalagi ಪೇಟೆಯಲ್ಲಿ ತರ್ತಾರೆ. ಅವರ ಒಂದು ಆಕಳುಗಳ ಮಾಹಿತಿಗಳನ್ನು ನಾವು ಈಗ ಕೇಳಿ ತಿಳ್ಕೊಳ್ಳೋಣ. ಕಾಕ ನಮಸ್ಕಾರ ರೀ. ಕಾಕ ನಮ್ ನಮಸ್ಕಾರ.
ನಮಸ್ಕಾರ ಹೇಳ್ರಿ.
ಆಕಳೆಲ್ಲ ನಿಮ್ಮವನ ರೀ?
ಹಾಂ, ನಮ್ಮೂನ ರೀ.
ಇದು ಎಷ್ಟನೇ ಸೋಲ್ ರೀ ಕಾಕ?
ಇದು ಮೂರನೇ ಸೂಲಿಂದ ರೀ.
ಈಚೆ ಕಡೆ ಬರ್ರಿ ಕಾಕ, ಅಲ್ಲಿ ಬರ್ರಿ, ಆಕಳ ಮುಂದೆ ಆಚೆ ಕಡೆ. ಮೂರನೇ ಸೋಲ್ ರೀ ಇದು ಕಾಕ, ಮೂರನೇ ಸೋಲ್ ರೀ.
ಹಾಂ, ಮೂರನೇ ಸೂಲಿಂದ ರೀ.
ಹಾಲು ಎಷ್ಟು ಕೊಟ್ಟೈತ್ರಿ ಕಾಕ?
ಹಾಲ ಇಪ್ಪತ್ತು ಕೊಡ್ತೈತ್ರಿ.
ಇಳ್ದೈತೇನ್ರಿ?
ಇದೈತ್ರಿ.
ಕರ ಏನೈತ್ರಿ?
ಕರ ಹೆಣ್ಗರ ಐತ್ರಿ.
ಹೆಣ್ಗಾರ ರೀ. ಹಾಂ ಹಾಂ, ಎರಡು ಟೈಮ್ ಸೇರಿ ಇಪ್ಪತ್ತು ರೀ.
ಹಾಂ, ಎರಡು ಟೈಮ್ ಸೇರಿ ಇಪ್ಪತ್ತು ರೀ.
ರೇಟ್ ಏನು ಹೇಳ್ತೀರಿ ಕಾಕ?
ರೇಟ್ ಅದಕ್ಕೆ ಎಪ್ಪತ್ತೈದು ರೀ.
ಕೊಡೋದ್ರಿ?
ಕೊಡುದ ಅದ ಐವತ್ತೈದು ಬಂದು ಕೊಡ್ತೀವಿ ರೀ.
ಐವತ್ತೈದು ಬಂದ್ರೆ ಕೊಡ್ತೀರಿ. ಎರಡು ಟೈಮ್ ಸೇರಿ ಇಪ್ಪತ್ತು ಲೀಟ್ರ್ ಅಲ್ರಿ?
ಹಾಂ ರೀ, ಇಪ್ಪತ್ತು ಲೀಟ್ರ್.
ಆಮೇಲೆ ಹಲ್ಲಾಗ ಎಷ್ಟು ಐತ್ರಿ?
ಹಲ್ಲಾಗ ಆರಲ್ಲಿ ಐತ್ರಿ.
ಆರಲ್ಲ ರೀ. ಆಮೇಲೆ ಇದು ಇಳ್ದೈತೆ ಅಲ್ರಿ?
ಹಾಂ, ಅದು ಇಳ್ದೈತ್ರಿ.
ಬರಲಿ ಆ ಕಡೆ ಬರ್ರಿ, ಇಟ್ಟು ಬರ್ರಿ.
ನೀವು ಕಾಣಿಸ್ಬೇಕು.
ಇದು ಎಷ್ಟನೇ ಸೂಲ್ ರೀ?
ಇದು ಮರ್ಚಲ್ ಐತ್ರಿ.
ಮರ್ಚಲ್ ರೀ.
ಹ್ಞೂ ರೀ.
ಹಾಂ ಹಾಂ, ಇದು ಹಾಲು ರೀ?
ಇದು ಒಂದು ಎರಡು ಎಳೆ ಒಂದು ಹದಿನೆಂಟು ಕೊಡ್ತೈತ್ರಿ.
ಹದಿನೆಂಟು ರೀ. ರೇಟ್ ಏನು ಹೇಳ್ತೀರಿ ಕಾಕ?
ರೇಟ್ ಅದಕ್ಕೆ ಎಂಬತ್ತು ರೀ.
ಎಂಬತ್ತು ರೀ. ಕೊಡೋದು ರೀ?
ಕೊಡುದ ಅರವತ್ತು ಮಟ ಕೊಡ್ತೀವಿ ಅದು.
ಅರವತ್ತರ ಮಟ್ಟ ರೀ. ಕರ ಯಾವ್ದೈತೆ ರೀ?
ಕರ ಹೋರಿ ಐತ್ರಿ.
ಫೋರ್ ಐತೇನು ರೀ? ಆಮೇಲೆ ಇದ್ರ ದೊಡ್ಡದೈತಿ.
ಇದು ಒಂದು ಲಕ್ಷ ಹೇಳ್ತೀವಿ ರೀ.
ಎಷ್ಟನೇ ಸೂಲ್ ರೀ ಕಾಕ?
ಇದು ಎರಡನೇ ಸುಲಿಂದ ರೀ.
ಎರಡನೇ ಸೂಲಿಂದ ರೀ. ಬಾಯಾಗ ರೀ?
ಹಾಂ ರೀ.
ಬಾಯಾಗ ರೀ?
ಬಾಯಾಗ ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ ರೀ. ಇಳ್ಯಾಕೆ ಬಂದೈತೇನು ರೀ?
ಹಾಂ, ಯಾಕೆ ಬಂದೈತ್ರಿ?
ಇನ್ನೂ ಎಷ್ಟು ದಿನ ಹೋಗೈತ್ರಿ ಇದು?
ಕೊಡು ನಿಂದಿರ್ತು.
ಹಾಂ ರೀ.
ಎಷ್ಟು ದಿನ ಹೋಗ್ಬೋದು ರೀ?
ಇದೈತ್ರಿ ಅದ.
ಇಳ್ದೈತ್ರಿ?
ಹ್ಞೂ ರೀ.
ಕರ ಐತೇನು ರೀ?
ಹಾಂ, ಹಾಲು ಒಂದು ಇಪ್ಪತ್ತರ ಮಟ ಕೊಡ್ಬೋದು ರೀ ಅದು.
ಹಾಲು ಎಷ್ಟು ರೇಟ್ ಕೊಡೋದೈತಿ? ಇಪ್ಪತ್ತರ ತನ ರೀ. ಫೈನಲ್ ಕೊಡೋದ್ರ ಕಾಕ ಇದನ್ನ?
ಫೈನಲ್ ಎಪ್ಪತ್ತರ ಮಟ ಬಡ್ ಕೊಡ್ತೀವಿ ರೀ ಅದು.
ಎಪ್ಪತ್ತರ ತನ ರೀ. ಖಾತ್ರಿ ಏನಾರಲ್ಲ?
ಖಾತ್ರಿನ ರೀ.
ಹಾಂ ಹಾಂ, ಬರೋಬರ್.
ಚಾನಲ್
ಬರ್ರಿ.
ಇದನ್ನು ಇವರು ಎಪ್ಪತ್ತರ ತನ ಬಂದ್ರೆ ಕೊಡೋ ವಿಚಾರದೊಳಗೆ ಅದಾರ.
ಬೇಕಾತಲ್ಲ.
ಇದು ಎಷ್ಟನೇ ಸೂಲ್ ರೀ ಕಾಕ?
ಏನು ರೀ ಸರ?
ಎಷ್ಟನೇ ಸೂಲ್ ರೀ ಇದು?
ಇದು ಎರಡನೇ ಸುಲಿಂದ ಐತ್ರಿ.
ಎರಡನೇ ಸೂಲಿಂದ ರೀ. ಬಾಯಾಗ ರೀ?
ಬಾಯಾಗ ಆರಲ್ಲಿ ಐತ್ರಿ.
ಇಳ್ದೈತ್ರಿ ಇದು?
ಏ ಗಬ್ಬ ಐತ್ರಿ.
ಇನ್ನು ಎಷ್ಟು ದಿನ ಹೋಗೈತ್ರಿ?
ಒಂದು ವಾರ ಹೋಗ್ತೈತ್ರಿ, ಒಂದು ವಾರ.
ಇನ್ನೊಂದು ವಾರ ರೀ. ಕೆಚ್ಚಲ ಮಾಡಿಲ್ರಲ್ಲ?
ಇನ್ನ ಹದಿನೈದು ದಿವ್ಸ ಟೈಮಿಂಗ್ ಐತ್ರಿ.
ಹದಿನೈದು ದಿನ ಟೈಮಿಂಗ್ ಐತೇನು ರೀ? ರೇಟ್ ಏನು ಹೇಳ್ತೀರಿ?
ರೇಟ್ ಇದಕ್ಕೆ ಐವತ್ತೈದು ರೀ.
ಐವತ್ತೈದು ರೀ. ಹಾಂ ಹಾಂ, ಕೊಡೋದ್ರಿ?
ಹ್ಞೂ.
ಕೊಡೋದನ್ನ ಐವತ್ತೈದು ರೀ.
ಏ ಕೊಡುದು ನಲ್ವತ್ತೈದು ರೀ.
ನಲ್ವತ್ತೈದು ರೀ.
ಹ್ಞೂ.
ಆಮೇಲೆ ಇದು ರೀ?
ಇದು ಅರವತ್ತು ಹೇಳ್ತೀವಿ ರೀ.
ಅರವತ್ತು ಹೇಳ್ತೀರಿ.
ಹ್ಞೂ.
ಬಾಯಾಗ ಹೆಂಗೈತ್ರಿ?
ಬಾಯಾಗ ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ ರೀ.
ಹ್ಞೂ.
ಹಾಲು ಎಷ್ಟು ರೇಟ್ ಕೊಟ್ಟೈತ್ರಿ?
ಹಾಲ ಹಾಲಿನ ಗಬ್ಬ ಐತ್ರಿ ಸರ.
ಚೊಚ್ಚಲ್ ಏನ್ರಿ ಇದು?
ಹಾಂ.
ಹಾಂ ಹಾಂ, ಚೊಚ್ಚಲ್. ಇದ್ರ ಕಾಕ?
ಮರ್ಚಲ್ ಐತ್ರಿ.
ಮರ್ಚಲ್ ಅಂದ್ರೆ ಎರಡನೇದೇನ್ರಿ?
ಹಾಂ, ಎರಡನೇದ್ರಿ.
ಇಳ್ದಾಗ ಎಷ್ಟು ಕೊಟ್ಟೈತ್ರಿ?
ಇದಾಗ ಒಂದು ಆರು ಆರು ಕೊಟ್ಟೈತ್ರಿ ಅದ.
ಆರು ಆರು ಲೀಟ್ರಿ. ಮುಂಜಾನೆ ಆರು ಸಂಜೆ ರೀ.
ಸಂಜೆ ರೇಟ್ ಅದಕ್ಕೆ ಎಪ್ಪತ್ತು ಹೇಳ್ತೇವೆ ರೀ.
ರೇಟ್ ಏನು ಹೇಳ್ತೀರಿ ಇದಕ್ಕೆ? ಎಪ್ಪತ್ತು ರೀ. ಫೈನಲ್ ರೇಟ್ ರೀ?
ಐವತ್ತೈದು ಅದು ಬಂದು ಕೊಡ್ತೀವಿ ರೀ.
ಐವತ್ತೈದು ಬಂದ್ರೆ. ಇದೆಲ್ಲ ಮ್ಯಾಲೆ ನಿಮ್ದು ಆಮಲ್ ರೀ?
ಹಾಂ, ಎಲ್ಲ ನಿಮ್ಮ ಮ್ಯಾಲೆ ನಮ್ದ್ರಿ. ಇದೆ ಆ ಕಡೆ ಇದು ಇದು ಒಂದು ಬಿಟ್ರಿ ಇದು.
ಹಾಂ ಹಾಂ, ಹೋರಿ. ಅವ್ರ ಅವ್ರ ಹೆಸ್ರು ಏನು ರೀ?
ಅವ್ರ ಹೆಸರ ಪಿಯೋ ಪಿಯೋ.
ನಿಲ್ರಿ ಕಾಕ ಒಂಚೂರು.
ಏ ಹೊಡ್ಯಾ, ಏ ಏಟ ಏಟ ಏ ಏಟಗಾರ ಹೇಳ.
ಏ ನಕೋ ಎಲ್ಲ
ಏ ಕೆಟ್ಟ ಮಗನಲ್ಲಿ ಅವನ ಐವತ್ತೈದು ಕೇಳಕತ್ತಾರ್ರಿ.
ಐವತ್ತೈದು ಕೇಳತ್ತಾರ ರೀ.
ಹಾಂ, ಫೈನಲ್ ನೋಡ್ರಿ ಅದ.
ಹಾಂ, ವ್ಯಾಪಾರ ಆತ್ರಿ?
ಹಾಂ, ವ್ಯಾಪಾರ ನಡ್ದೈತ್ರಿ ಐವತ್ತೈದು, ಇವ್ ಅರವತ್ತನಾಗದನ್ರಿ.
ಹಾಂ ಹಾಂ ಹಾಂ, ಅಲ್ಲೇ ಅವ್ರಿಗೆ ಒಬ್ರಿಗೆ ಹಾಕಿ.
ನೀ ಹಂಗೇನ? ಏ
ಇಸಕ್ಕೆ
ನಕೋ ನಕೋ ಚೋಡ್ರಿ.
ಏ ಅರವತ್ತು ಹೇಳಕತ್ತಾನ ಅವ್ರು, ಐವತ್ತೈದು ಬರಾಕತ್ತಾರ್ರಿ ಫೈನಲ್.
ಅರವತ್ತು
ಕೈಗೆ ಬಾನ್ಲಾಗೆ ಬೇ
ಹೇಳ ಹೇಳ.
ಬೇಡಣ್ಣ, ನೀ ಏನ್ ರಾಡಿ ನಾಕೋರಪ್ಪ, ನಾಕೋ ನಾಕೋರಪ್ಪ, ಬೇಡ ನಾಟಕ ಬೇಡ.
ಮ್ಯಾಲ ಮೂರ್ ಮ್ಯಾಲ ಮೂರ್ ಕೊಟ್ಟೈತಿ. ಒಂದ್ ಕಂಸಲ ಎರಡ್ ಕಂಸಲ ಮ್ಯಾಲ ಮೂರ್ಕ ಮ್ಯಾಲ ಮೂರ್ಕ
ನಾ ಏನ್ ಹೇಳತ್ತೀನಿ ಅಣ್ಣ, ಎರಡು ಕಮ್ಮಿ ಒಯ್ತಿರೋ ಏನಿಲ್ವೋ ನಾ ಹೇಳಿ ನೋಡ. ಏ ಇಲ್ಲಿ ಬಿಡಪ್ಪ, ಮಾರ್ತೈತಿ ಅದ, ನೀ ಹಿಂಗ್ಯಾಕ್ ಮಾಡತ್ತಿ? ಏ ಇಲ್ಲಣ್ಣ ಬೇಡ, ಇಲ್ಲಿ ಮಾರ್ತೈತಿ ಇಲ್ಲಿ ಸಾಡೆ. ಏ ನಕೋ ಚೋಡ ಅಂದ್ರ, ಏ ನಕೋ ಚೋಡ್ರೆ, ಏ ಜಾನ್ ಚೋಡ, ನಕೋ ನಕೋ ಚೋಡ, ನಕೋ ಚೋಡ, ಏ ನಕೋ ಚೋಡ್ರೆ ಬಾ.
ಮ್ಯಾಲ ಹಾಕೋ ಕೊಟ್ಟೈತಿ ನೋಡ್ಕೊರಿ ಸೌಕರ.
ಏ ಬಿಡೋ ಏನ ನೀ ಏನ ಎಂತ ಆಕಳ ಇಂಥ ಆಕಳಿಗೆ ಮಾರ್ಲಾರ್ದ ಮತ್ತೆ ಎಂತ ಆಕಳ ಮಾರ್ಬೇಕಾ?
ರಾಮ್ಲ ರಾಮ್ಲ ಈಗ
ಅರವತ್ತೈದಕ್ಕೆ ಮಾರೋ ಆಕಳ ಹೇಳತ್ತೀನಿ ನಿನಗ ವೈಪಾತ.
ಅಲ್ಲ ಮಲ್ಲಿ ನೋಡ್ರಿ, ಅಲ್ಲ ಮಲ್ಲಿ ನೋಡ್ರಿ,
ಅಲ್ಲಿ ಇತರ ಚಾನಲ್ದಾಗ ಬರತೈತಿ ಆಕಳ, ಹತ್ರದ ಎಂತ ಪವರ್ ಇರ್ಬೇಕು ನೋಡ.
ನೋಡ್ರಿ, ಅಲ್ಲ ಮಲ್ಲಿ ನೋಡ್ರಿ.
ಐವತ್ತೈದು ಫೈನಲ್ ನಡ್ದೈತಿ ನೋಡ್ರಿ.
ಐವತ್ತೈದು ರೀ.
ಹಾ, ಫೈನಲ್
ಹಾಂ ಹಾಂ, ಅವ್ರು ಎಷ್ಟು ಕೇಳತ್ತಾರ ಕಾಕ?
ಸಾಡೆ ನಿಮಿಷ ನೋಡ್ರಿ ಸಾಹೇಬ್ರ,
ಐವತ್ತು.
ಐವತ್ಮೂರಕ್ಕೆ. ಹಾಂ ಹಾಂ,
ದಲಾಕ ಅರ್ಬಾಕ ಇಲ್ಲ.
ಆಗೋದಾಗ್ಲಿ ವ್ಯಾಪಾರ ಮುರ್ಕೊಂಡ್ರ ಬೆಳಿಗ್ಗೆ ಬೆಳಿಗ್ಗೆ ಬೋಣಿಗೆ ಆಗ್ಲಿ.
ಮಾಯ್ಕ ತೂಜ ಬಾಲಿ ಅವೇ ಐವತ್ನಾಲ್ಕತ್ತೇನ.
ಬೋಣಿ ಐತಿ ನೋಡ್ರಿ ಬೆಳಗ್ಗೆ.
ಅಲ್ಲಿ ಅಲ್ಲಿ ಅದ ನೋಡ್ದ ಮಾಲಕ. ನಾ ಏನ್ ಭಾಳ ಹೇಳಿನ, ಅವ ಕುಡ್ಸಿದ ಆಕಳೈತಿ, ನೀನ ಹೇಳಪ್ಪ ಲೆಕ್ಕದ್ಲಿ ಅನ್ನತ್ತೀನಿ. ಯಾವ್ಯಾರೇ? ಹಾ ಚೋಳೆ ಚುಬಡಿ ಬೈ ಚೋಳ ಚುಬ ಚುಬ್ರ
ಚೋಟಿ ಯಾಕೆ ಕೇಳತ್ತಾನ್ರಿ?
ತೋರಿ ಸರ್, ಇದ ಆತ್ ಹೇಳ್ರಿ ವ್ಯಾಪಾರ ಇದ.
ವ್ಯಾಪಾರ ಆತ್ರಿ?
ಹಾ ಇದ ಐವತ್ತೈದಕ್ಕೆ ಆತ್ರಿ.
ಎಷ್ಟಕ್ಕೆ ಆತ್ರಿ? ಐವತ್ಮೂರಕ್ಕೆ? ಐವತ್ತೈದಕ್ಕೆ ಆತ್ರಿ. ಹಾಲು ಎಷ್ಟು ಐತ್ರಿ ಅದ?
ಹಾಲ ಒಂದ್ ಏಳ ಎಂಟ ಹಿಂಡತೈತಿ.
ಏಳು ಎಂಟು ರೀ.
ಎಟ ಐವತ್ತೈದು ಫೈನಲ್.
ಕಾಕ, ನಿಮ್ಮ ನಂಬರ್ ಅಷ್ಟು ಹೇಳ್ರಲ್ಲ.
ಹಾಂ, ಒಂಬತ್ತು ನಾಲ್ಕು ರೀ.
ಹಾಂ ರೀ.
ಒಂಬತ್ತು ನಾಲ್ಕು ಎಂಟು ಡಬಲ್ ಜೀರೋ ಆರು ಎರಡು ಒಂದು ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
ಡಬಲ್ ನಾಲ್ಕು ರೀ.
ಡಬಲ್ ನಾಲ್ಕು. ಇಲ್ಲಿ ಮೂಡಲ್ಗ್ಯಾಗ ಬಂದ್ರೆ ಹುಣ್ಸಾಳದ ಹುಣ್ಸಾಳ ಕಾಕ ಅಂದ್ರೆ ಗೊತ್ತಾಕೈತಿ.
ಹಾಂ, ಹುಣ್ಸಾಳ್ ರೀ, ಹುಣ್ಸಾಳ್ ರೀ.
ಹಾಂ
ನಂತರ ಮನ್ವಾರ್ ಸಣ್ಣಕ್ಕಿ ಅವ್ರ ನಮ್ಮ ಇವ್ರಿ ಫ್ರೆಂಡ್.
ಹಾಂ ಹಾಂ ಮನ್ವಾರ್ ಸಣ್ಣಕ್ಕಿ ಅವರು. ಆಮೇಲೆ ನಿಮ್ಮ ಗೋಟೆ ಎಲ್ಲೈತ್ರಿ ಇಲ್ಲಿ ಊರಾಗ?
ನಮ್ಮ ಗೋಟೆ ಇಲ್ಲೇ ಊರಾಗೈತ್ರಿ.
ಹಾಂ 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 ಯಾರ ಬಂದ್ರೂ ನೀವು ಅಲ್ಲಿ ಸಿಗ್ತೀರಿ ಎಲ್ಲರಿಗೂ.
ಹಾಂ ಹ್ಞೂ ರೀ.
ವಾರ ನಿಮ್ಮ ಒಂದು ಹತ್ತು ಹನ್ನೆರಡು ಆಕಳು ಇರತ್ತವ ರೀ.
ಹಾಂ, ಹತ್ತು ಹನ್ನೆರಡು ಇರ್ತಾವ್ರಿ.
ಹಾಂ ರೀ.
ನಮ್ಮ ರವಿ ಅಧ್ಯಕ್ಷರು ಒಂದು ಹತ್ತು ಎಮ್ಗಳು ಇರ್ತಾವ್ರಿ.
ಯಾರು ರೀ?
ರವಿ ಸಣ್ಣಕ್ಕಿ ರೀ.
ರವಿ ಸಣ್ಣಕ್ಕಿ ಅವರು.
ಹ್ಞೂ, ಅವ್ರು ಬರ್ತಾರ್ರಿ.
ಅವ್ರು ಎಲ್ಲಿದಾರೆ? ಬರ್ತಾರೇನು ರೀ?
ಹ್ಞೂ,
ಬರೋಬ್ಬರ. ಭೇಟಿ ಆಗುಣ್ರಿ ಹಂಗಾರೆ ಮುಂದಿನ ವಾರಕ್ಕೆ.
ಭೇಟಿ ಇನ್ನ ಇನ್ನೂ ಒಂದು ಹತ್ತು ಮಿನಿಟ್ ನಿಂತ ಭೇಟಿ ಆಗೇ ಹೋಗಿರಿ ನೀವು ರೀ.
ಇರ್ಲೇ ಇರ್ತೇನೆ ರೀ, ಅವ್ರು ಬಂದ್ಮೇಲೆ ಬರ್ತೀನಿ ರೀ.
ಹಾಂ ಹ್ಞೂ ರೀ.
ಹೇಳ್ರಿ sir.
Nine four eight double zero
Nine four eight double zero six two
six two six two one double four.
six two one double four. ಹಾಂ, ಹುಣಸಾಳ ಅವ್ರ ನಂಬರ್ ರೀ ಅದು.
ಹಾಂ ಹ್ಞೂ ರೀ.
ಆಯ್ತು ಕಾಕ, ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರಿ ಕಾಕ ತಮ್ಮ?
Mudalagi ರೀ.
Mudalagi ರೀ.
ಹಾಂ ರೀ.
ಇದು ಯಾವ ಜಾತ್ರೆ ಕಾಕ?
ಕರ್ನಾಳಿ ರೀ.
ಕರ್ನಾಳಿ ರೀ.
ಹಾಂ ರೀ.
ಇಳ್ಯಾಕೆ ಬಂದೈತ್ರಿ?
ಹೇಳ್ದೈತೆ ರೀ.
ಇಳ್ದೈತ್ರಿ. ಎಷ್ಟು ದಿನ ಆತ್ರಿ?
ಹಾಂ, ಈ ನಿನ್ನೆ ಹೇಳ್ದೈತೆ ರೀ ಬೆಳಗ್ಗೆ.
ನಿನ್ ರೀ. ಹಾಲು ಎಷ್ಟು ಕೊಟ್ರೈತಿ?
ಒಂದು ಹನ್ನೊಂದು ಹನ್ನೊಂದರ ತನಕ ಕೊಡ್ದೈತೆ ರೀ.
ಒಂದೊಂದು ಟೈಮ್ ರೀ?
ಇಲ್ಲ ರೀ, ಆರು ಐದು ಹಾಂ ರೀ.
ಎರಡು ಟೈಮ್ ಸೇರಿ. ರೇಟ್ ಏನು ಹೇಳ್ತೀರಿ ಕಾಕ ಅದಕ್ಕೆ?
ಅದಕ್ಕೊಂದು ಇಪ್ಪತ್ತು ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ ರೀ.
ಹಾಂ ರೀ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದ್ರ ಮ್ಯಾಲಾದ್ರೆ ಕೊಡ್ದ್ರಿ.
ಒಂದು ಲಕ್ಷ ಮ್ಯಾಲೆ ಬಂದ್ರೆ ಕೊಡ್ತೀರಿ.
ಹ್ಞೂ,
ಕರ ಯಾವ್ದೈತ್ರಿ?
ಕ್ವಾನ್ ಐತ್ರಿ.
ಕ್ವಾನ್ ಐತೇನು ರೀ?
ಹಾಂ ರೀ.
ಆಮೇಲೆ ಆದ್ರೆ ಅದು ನಿಮ್ದು ರೀ?
ಹಾಂ, ಇದು ನಿಮ್ದು ರೀ.
ಇದು ಯಾವ ಜಾತ್ರೆ?
ಇದು ಮುರಾ ಬರ್ತೈತೆ ರೀ.
ಮೂರ ಒಳಗೆ ರೀ.
ಹಾಂ ರೀ.
ಹಾಂ ಹಾಂ ಇದು ಇಳ್ದೈತೇನು ರೀ?
ಹಾಂ, ಇದು ಉಳ್ದೈತೆ ರೀ.
ಕರ ಯಾವ್ದೈತ್ರಿ?
ಕ್ವಾನ್ ಐತ್ರಿ ಇದು.
ಎಷ್ಟನೇ ಸೂಲ ಅಲ್ರಿ?
ಇದು ಮೂರನೇದು ರೀ.
ಮೂರನೇದು ರೀ.
ಹಾಂ ರೀ.
ಇದಕ್ಕೇನು ಹೇಳ್ತೀರಿ ರೇಟ್ ರೀ?
ಇದಕ್ಕೊಂದು ನಲ್ವತ್ತು ರೀ.
ಒಂದು ಲಕ್ಷ ನಲ್ವತ್ತು ಸಾವಿರ ರೀ.
ಹಾಂ ರೀ.
ಮೂರ ಸ್ವಲ್ಪ ಜಾಸ್ತಿ ಏನು ರೀ ರೇಟ್?
ಹಾಂ, ಜಾಸ್ತಿ ರೀ.
ಹಾಂ ಹಾಂ ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಇದು ಒಂದು ಹತ್ತು ಒಂದು ಹದಿನೈದು ಆದ್ರೆ ಕೊಡಿದ್ರಿ.
ಒಂದು ಹತ್ತರ ತನ ರೀ.
ಹ್ಞೂ,
ಎರಡು ತಂದ್ರಿ?
ಇನ್ನೂ ಅದಾವೆ ರೀ, ಬರಾತವ್ರಿ.
ಇನ್ನೂ ಅದಾವ ರೀ?
ಹಾಂ ರೀ.
ಸ್ವಲ್ಪ ಇರ್ಲಿ ಕಾಕ.
ಹಾಂ,
ಇದು ನಿಮ್ದು ಏನು ರೀ ಕಾಕ?
ಅದು ಬೇರೆ ಹುಡುಗಂದ್ರಿ.
ಹೌದು ರೀ. ಈಗ ಸದ್ಯ ಪೇಟೆಗೆ ಎರಡು ಅದಾವೇನು ರೀ ಕಾಕ ನಿಮ್ಮ?
ಇಲ್ಲಿ ತರಾತಾರಿ ಹುಡುಗರು.
ತರಾತಾರ ರೀ.
ಹಾಂ ರೀ.
ಹಾಂ, ಇನ್ನೂ ಬರತ್ತಾವೇನು ರೀ?
ಹಾಂ ರೀ.
ಬರೋಬ್ಬರ.